ಲಾಯರ್ ಸಾಬ್ ಜಗದೀಶ್ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ದಿನಾಂಕ 23/1/2025 ಮೊನ್ನೆ ಗುರುವಾರ ಆಗಿರುವಂತ ಘಟನೆ. ಲಾಯರ್ ಸಾಬ್ ಜಗದೀಶ್ ಅವ್ರು ಇರೋದು ಬಂದು ಕೊಡಗೇಹಳ್ಳಿಲಿ. ಕೊಡಗೇಹಳ್ಳಿಲಿ ಇರುವಂತ ಲೋಕಲ್ ಹುಡುಗರು ಅಣ್ಣಮ್ಮನ್ ಕೂರಿಸ್ಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿರ್ತಾರೆ. ಇವರು ಬೆಳಗ್ಗೆನೆ ಹೋಗ್ಬಿಟ್ಟು ರೋಡ್ ಎಲ್ಲ ಬ್ಲಾಕ್ ಮಾಡಿದೀರಾ, ಅಣ್ಣಮ್ಮನ್ ಕೂರಿಸ್ತೀವಿ, ಗಣೇಶನ್ ಕೂರಿಸ್ತೀವಿ ಅಂತ ಹೇಳ್ಬಿಟ್ಟು ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಹೋಗಿ ಅವ್ರ ಮೇಲೆ ಜಗಳ ಮಾಡ್ತಾರೆ. ಹಿಂಗೆ ಮಾತು ವಾದ ವಿವಾದಗಳು ತಿರಿಕಂತವೆ. ಗಲಾಟೆ ಮಾಡಿ ಎದೆಯಲ್ಲಿ ಒಂದ್ ರೌಂಡ್ ಅವ್ರನ್ನ ಕೆಳಗಡೆಗೆ ತಳ್ತಾರೆ. ತಳ್ದಾಗ ಅವರು ಟ್ರಿಗರ್ ಆಗ್ತಾರೆ. ಪಾಪ ನಾಲ್ಕು ಜನ ಹುಡುಗರು ಟ್ರಿಗರ್ ಆಗ್ಬಿಟ್ಟು ಒಂದ್ ರೇಂಜ್ಗೆ ಕಿತ್ತಾಟ ಆಗ್ತೈತೆ. ಇವರು ಎಳ್ದಾಡ್ತಾರೆ, ಅವರು ಎಳ್ದಾಡ್ತಾರೆ, ಅವರು ಹೊಡಿತಾರೆ, ಇವರು ಹೊಡಿತಾರೆ. ಸೊ ಅಷ್ಟಕ್ಕಷ್ಟಕ್ಕೆ ನಿಂತೋಗ್ಬಿಡ್ತೈತೆ ಬೆಳಗ್ಗೆನೆ. ಅದಾದ್ಮೇಲಿಂದ ನಾನು ಮಕ್ಕಳ ನಿಮ್ಗೆಲ್ಲ ಐತೆ, ನಾನು ಗನ್ ಮ್ಯಾನ್ ಕರ್ಕೊಂಬಂದಿಲ್ಲ, ನಾನು ಗನ್ ಮ್ಯಾನ್ ಕರ್ಕೊಂಬಂದಿದ್ರೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರನ್ನ ಕರ್ಕೊಂಡು ಇವ್ರ ಗನ್ ಮ್ಯಾನ್ ನ ಕರ್ಕೊಂಡು ಮತ್ತೆ ವಾಪಸ್ ಅದೇ ಪ್ಲೇಸ್ಗೆ ಬರ್ತಾರೆ.
ಗನ್ಮ್ಯಾನ್ ಇದ್ದಿದ್ರೆ ದೊಡ್ಡ ಸುದ್ದಿ ಆಗ್ತಾ ಇತ್ತು ಕಂದ.
ಅಷ್ಟೊತ್ತಿಗಾಗ್ಲೇ ಸಂಜೆ ಆಗಿರ್ತೈತೆ. ಸಂಜೆ ಸುಮಾರು ಜನ ಸೇರಿರ್ತಾರೆ ಅಲ್ಲಿ. ಇವ್ರು ಅವ್ರ ಹತ್ರಕ್ಕೆ ಹೋಗ್ಬಿಟ್ಟು ಜೋರಾಗಿ ಕಿತ್ತಾಕಂತ ಇರ್ತಾರೆ. ಪೊಲೀಸ್ನವ್ರು ಕೂಡ ಹೇಳ್ತಾರೆ, ಬೇಡ ಇಷ್ಟೊಂದೆಲ್ಲ ಬೇಡ, ಮಾತಾಡೋಣ, ಮಾತಾಡ್ ಬಗೆಹರ್ಸೋಣ ಅಂತ ಹೇಳ್ಬಿಟ್ಟು. ಬಟ್ ಇವ್ರು ಕೇಳಲ್ಲ. ಲಾಠಿ ತಗೊಂಡು ಪೊಲೀಸ್ನವ್ರು ಲಾಠಿ ಕಿತ್ಕೊಂಡು ಹೊಡೆಯೋಕೆ ಹೋಗೋದು, ಅವ್ರ ಮೇಲೆಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ಅದನ್ನೆಲ್ಲ ಮಾಡ್ತಿರ್ತಾರೆ. ಇವ್ರು ಯಾವಾಗ ಲಾಠಿ ತಗೊಂಡು ಹೊಡೆಯೋಕೆ ಹೋಗ್ಲಿ ಹುಡುಗರಿಗೆಲ್ಲ ಟ್ರಿಗರ್ ಆಯ್ತದೆ, ಮೂಗಲ್ಲೆಲ್ಲ ರಕ್ತ ಬರಂಗೆ ಹೊಡಿತಾರೆ. ಅದು ವಿಡಿಯೋದಲ್ಲೆಲ್ಲ ನೋಡಿದೀರಾ ನೀವು. ಇದಿಷ್ಟು ಆಗಿದ್ದು ಮೊನ್ನೆ ಗುರುವಾರ. ಅದಾದ್ಮೇಲಿಂದ ಲಾಯರ್ ಜಗದೀಶ್ ಸರ್ ನನಗೆ ಮಾರಣಾಂತಿಕ ಹಲ್ಲೆ ಆಗಿದೆ, ನಾನು ಇದಕ್ಕೆ ಏನ್ ಮಾಡ್ಬೇಕೋ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿರುವಂಥದ್ದು. ಆ ವಿಡಿಯೋ ವೈರಲ್ ಕೂಡ ಆಗಿದೆ.